ಹಾಯ್ ಫ್ರೆಂಡ್ಸ್, ಇವತ್ತಿಗೆ ದ್ರಾಕ್ಷಿ ಕಡ್ಡಿ ಕಟಿಂಗ್ ಹಾಕಿ ನಲವತ್ತನೇ ದಿನ. ಎರಡು ದಿನಕ್ಕೊಮ್ಮೆ ಔಷಧಿ ಸಿಂಪಡಣೆ ಮಾಡ್ತಾ ಇರ್ತೀವಿ. ನಾನು ಮುಂದೆ ಟ್ರ್ಯಾಕ್ಟರ್ ಚಲಿಸ್ಕೊಂಡು ಔಷಧಿ ಮಿಕ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಅವರು ಹಿಂದೆ ಔಷಧಿ ಸಿಂಪಡಣೆ ಮಾಡ್ಕೊಂಡು ಬರ್ತಾರೆ. ಇವತ್ತು ಶುಕ್ರವಾರ ನಮ್ಮೂರಿನ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ನಾಲ್ಕು ಜನ ಕೆಲಸದವರು ಬಂದಿದ್ದಾರೆ. ಅವರಿಗೂ ಸೇರಿಸಿ ಸಬ್ಬಕ್ಷಿ ಸೊಪ್ಪು ಬಸ್ಸಾರು ಮಾಡ್ತಾ ಇದ್ದೀನಿ. ಬೇಳೆಕಾಳುಗಳು ತೊಳೆದು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿ ಬಿಸಿನೀರು ಹಾಕ್ತೀನಿ. ಐದು ನಿಮಿಷದ ನಂತರ ಸೊಪ್ಪು ಹಾಕ್ತೀನಿ. ಮುಕ್ಕಾಲು ಭಾಗ ಬೆಂದ ನಂತರ ಉಪ್ಪು ಹಾಕ್ತೀನಿ. ನಾನು ಸೊಪ್ಪು ಸಾರಿಗೆ ಈರುಳ್ಳಿ ಈ ರೀತಿ ಸುಟ್ಕೊಳ್ತೀನಿ. ಇಷ್ಟೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಳ್ತೀನಿ. ನಾನು ಪ್ರತಿ ಸಾರಿ ರುಬ್ಬೋದಕ್ಕೆ ಮುಂಚೆ ಈ ರೀತಿ ನೀರು ಹಾಕಿ ರುಬ್ತೀನಿ. ಪಲ್ಯದ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತೀನಿ. ಈಗ ಕೆಲಸದವ್ರಿಗೆ ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ. ಮೊನ್ನೆ ಚೌಡೇಶ್ವರಿ ಅಮ್ಮನವ್ರಿಗೆ ಪ್ರಸಾದ ಮಾಡಿದ್ದೆ. ಪೊಂಗಲ್ಗೆ ಬೆಲ್ಲ ಏಲಕ್ಕಿ ಕಾಯಿಸಿ ಶೋಧಿಸಿ ಹಾಕ್ತೀನಿ. ಈ ವಿಡಿಯೋಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.